ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿ ಗ್ರಾಮದಲ್ಲಿ ಕೊನೆಯ ದಿನದ ಚಿಕ್ಕ ರಥೋತ್ಸವ ಬುಧವಾರ ದಿನಾಂಕ ಇಪ್ಪತ್ತೆರಡು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಾಯಂಕಾಲ ಐದು ಗಂಟೆಗೆ ಚಿಕ್ಕ ರಥೋತ್ಸವವು ಜರುಗಿತು. ಸಾನ್ನಿಧ್ಯವನ್ನು ಶ್ರೀ ಜಡಿಸಿದ್ದೇಶ್ವರ ಮಹಾಸ್ವಾಮಿಗಳು ಹಿರೇಮಠ ಸಾಕಿನ್ ದೊಡವಾಡ. ಉಪನ್ಯಾಸವನ್ನು ಶ್ರೀ ಗದಗಯ್ಯ ವಿ ಹಿರೇಮಠ ಅಧ್ಯಕ್ಷರು ಜೀವಿ ಕಲಾ ಬಳಗ ಹುಬ್ಬಳ್ಳಿ. ಉಪಸ್ಥಿತಿಯನ್ನು ಶ್ರೀ ವೇದಮೂರ್ತಿ ಶಂಕರಯ್ಯ ಸ್ವಾಮಿಗಳು ಕೆಂಜಡಿಮಠ. ಪ್ರಸಾದ ಸೇವೆ ಶ್ರೀ ಶಿವಮೂರ್ತಯ್ಯ ಕಾರಿಮನಿ ಮಾಜಿ ಸೈನಿಕರು ಬೆಳವಡಿ. ಶ್ರೀ ಬಸವರಾಜ್ ಸುಬೇದಾರ್ ಶ್ರೀ ಸಾಯಿ ಹೋಟೆಲ್ ಬೆಳವಡಿ. ಶ್ರೀ ವಿಶ್ವನಾಥ್ ಮ ನೆಲ್ಲಿಗಿನಿ ಇವರು ಇಪ್ಪತ್ತೆರಡು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರಸಾದ ಸೇವೆಯನ್ನು ನಡೆಸಿರುತ್ತಾರೆ. ಹಾಗೂ ನಿರೂಪಣೆಯನ್ನು ಶ್ರೀ ಕುಮಾರ್ ಮ ಮಂಗಳಗಟ್ಟಿ, ಸಂಗೀತ ಸೇವೆ ಶ್ರೀ ಕುಮಾರ್ ಶಿವಸ್ವಾಮಿ ಹಿರೇಮಠ್ ಬೆಳವಡಿ ಹುಬ್ಬಳ್ಳಿ ತಂಡದವರಿಂದ. ಸಾಂಸ್ಕೃತಿಕ ಕಾರ್ಯಕ್ರಮ ಜಾಗೃತಿಗಾಗಿ ಜಾನಪದ ಶ್ರೀ ಶಾಂಭಯ್ಯ ಹಿರೇಮಠ ಸಂಗಡಿಗರಿಂದ ಕಾರ್ಯಕ್ರಮವು ಜರುಗಿತು.
ಇದು ನಮ್ಮ ಬೆಳವಡಿ ವೀರಭದ್ರ ದೇವರು ಕಟ್ಟಿದ.
ಸೋನು ಹೇಗಿರಬೇಕೆಂದರೆ ವಿಷಯ ಸುಖಗಳಿಂದ ದೂರಾಗಬೇಕು. ವಿಷಯ ಸುಖವನ್ನು ಸುಟ್ಟವನೇ ವಿರಕ್ತ, ಆಸೆ ಇಲ್ಲದವನೇ ವಿರಕ್ತ, ಅಥವಾ ರಜತ ಗುಣಗಳನ್ನು ಬಿಟ್ಟಿರಬೇಕು. ವಿರಕ್ತನೆಂದರೆ ವಿಕಾರವು ವಿಷಯ ದೂರವೆಂದು, ಪ್ರಕಾರವು ರಾಗಿತವೆಂದು, ಪ್ರಕಾರವು ಸ್ತ್ರೀ ಗುಣವೆಂದು.
ಆ ಸರ್ವಾನ್ನ ಆ ರುದ್ರಾನ್ನ ಶಂಕರನಲ್ಲಿ ಹೋಗಿ, ಏ ಪರಮಾತ್ಮನೇ, ನನ್ನ ಮಗನ ಪೂಜೆಯು ಅಗ್ನಿ ವಿಜೃಂಭಣೆಯಿಂದ ನಡೆದಿರುವುದು. ಆ ಸರ್ವಾನ್ನ ಆ ರುದ್ರಾನ್ನ ನನಗ ಹೋಗಿ ಬರಲು ಅಪ್ಪಣೆಯನ್ನು ಕೋಡೆಂದು ಆ ಶಂಕರನಲ್ಲಿ ಮೊರೆ ಹೋರಿದರು. ಆ ಸರ್ವಾನ್ನ ಆ ರುದ್ರಾಂದ ಆವಾಗ ಶಂಕರನು ಆ ನಂದಿಯನ್ನು ಕರೆದು, ಏ ನಂದೇಶ್ವರನೇ.
ಶುಭಾಶೀರ್ವಾದ ವಚನವನ್ನ ನೀಡಿದಂತ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಪ್ರಭು ನೀಲಕಂಠ ಮಹಾಸ್ವಾಮೀಜಿಗಳು, ಮೂರು ಸಾವಿರ ಮಠ ಬೈಲಹೊಂಗಲ ಮಹಾಸ್ವಾಮೀಜಿಗಳಿಗೆ ಇದೀಗ ಜಾತ್ರಾ ಮಹೋತ್ಸವ ಸಮಿತಿಯವರಿಂದ ಸನ್ಮಾನ. ಮಹೋತ್ಸವ ಸಮಿತಿಯವರಿಂದ ಇದೀಗ ಗೌರವಪೂರ್ವಕ ಸತ್ಕಾರ ನೆರವೇರ್ತದೆ. ಜೋರಾದ ಚಪ್ಪಾಳೆ ತಟ್ಟಬೇಕು.
ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ. ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ, ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ, ಗಂಧರ್ವ ಗುರು ಪುಟ್ಟ. ರೇವಯ್ಯ ಸಿದ್ದಮ್ಮರ ಗರ್ಭದ ಏಕಂದ, ರೇವಯ್ಯ ಸಿದ್ದಮ್ಮರ ಗರ್ಭದ ಏಕಂದ, ಗಾನ ಸುದೆಯ ನಾಡಿಗೆ ನೀಡಲು ಬಂದ ಬಂದ, ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರು.
ಎಲ್ಲರಿಗೂ ನಮಸ್ಕಾರಗಳು ಹಾಗೂ ವೀರಭದ್ರೇಶ್ವರ ಜಾತ್ರೆಯ ಆರ್ಥಿಕ ಸ್ವಾಗತ. ದಿನಾಂಕ ಇಪ್ಪತ್ತೆರಡು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಯಲಿರುವ ಚಿಕ್ಕ ರಸ- ರಥೋತ್ಸವದ ಪ್ರಯುಕ್ತ ಆ, ಪ್ರಸಾದ ಸೇವೆಯನ್ನು ಇಟ್ಟುಕೊಂಡಿರುತ್ತೇವೆ. ಬಸವರಾಜ ಈರಪ್ಪ ಸುಬೇದಾರ್ ಸಾಯಿ ಹೋಟೆಲ್ ಮಾಲೀಕರು ಬೆಳವಡಿ, ಶಿಮೂರ್ತಯ್ಯ ಕಾರಿಮನಿ ಬೆಳವಡಿ, ವಿಶ್ವನಾಥ್ ಮಹಾನಲಿಗಣಿ ಇವರು ಪ್ರಸಾದ ಸೇವೆಯನ್ನು ಇಟ್ಟುಕೊಂಡಿರುತ್ತಾರೆ. ಎಲ್ಲರೂ ಸಾಯಂಕಾಲ ಪ್ರಸಾದ ಸೇವೆಗೆ ಆಗಮಿಸಿ ಪ್ರಸಾದವನ್ನು ಸ್ವೀಕರಿಸಲು ವೀರಭದ್ರೇಶ್ವರ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತೇವೆ.
ಈ ವಾರ್ತೆ ಎಲ್ಲ ಮುಗಿದ ಮೇಲೆ ಕೊನೆಗೊಂದು ಮಾತು ಹೇಳ್ತಾರೆ, ಕೊನೆಯಲ್ಲಿ ವಾರ್ತೆಗಳ ಮುಖ್ಯಾಂಶಗಳು ಅಂತ ಏನು ಹೇಳ್ತಾರಲ್ಲ, ಹಂಗ ನನ್ನ ಪರಿಸ್ಥಿತಿ ಆಗ್ಯದ. ಅದಕ್ಕೆ ಏನು ಭಾಳ ಮಾತಾಡಂಗಿಲ್ಲ. ಈ ಸ್ವಾಮಿಗಳ ಪರಿಸ್ಥಿತಿ ಅಂದ್ರೆ ಹಿಂಗಿರ್ತೈತಿ ನೋಡ್ರಿ. ಸ್ವಾಮಿಗಳನ್ನ ಮೊದಲು ಬಂದ ಕುಂಡ್ರಸ್ತಾರ, ಮೊದಲು ಮಾಲಿ ಹಾಕ್ತಾರ, ಮೈಕ್ ಮಾತ್ರ ಕೊನೆಗೆ ಕೊಡ್ತಾರ. ಇದು ಒಂದು ದೊಡ್ಡ ದುರಂತ ಅಂತ ನನಗನಿಸ್ತದ.
ಬೆಳವಡಿ ಗ್ರಾಮದಲ್ಲಿ ಜರುಗುವ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಇಪ್ಪತ್ತೆರಡು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಯುವ ಚಿಕ್ಕ ರಥೋತ್ಸವದ ಅಂಗವಾಗಿ ನಾವು ಆ, ಶಿವಮೂರ್ತಯ್ಯ ಬಸಯ್ಯ ಕಾರಿಮನಿ ಮಾಜಿ ಸೈನಿಕರು ಹಾಗೂ ಆ, ಬಸವರಾಜ್ ಸುಬೇದಾರ್ ಸಾಯಿ ಹೋಟೆಲ್ ಮಾಲೀಕರು ಮತ್ತು ವಿಶ್ವನಾಥ್ ನೆಲ್ಲಿಗೇಣಿ ಇವರ ಸಹಯೋಗದೊಂದಿಗೆ ಇಂದು ಸಾಯಂಕಾಲ ಆ, ಅನ್ನ ಸಂತರ್ಪಣೆ ಕಾರ್ಯಕ್ರಮ ನೆರವೇರಿಸಲಾಗುವುದು. ಕಾರಣ ಎಲ್ಲ ವೀರಭದ್ರೇಶ್ವರ ಭಕ್ತಾದಿಗಳು ಬಂದು ಆ, ಅನ್ನಪ್ರಸಾದವನ್ನ ಸೇವಿಸಿ ದೇವರ ಕೃಪೆಗೆ ಪಾತ್ರವಾಗಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಒಡೆಯ ಮಹಾದಾನಿ.
ಕೂಡಲ ಸಂಗಮ ದೇವರಿಗೆ ಸೆರಗೋಟಿ ಬೇಡುವೆ. ಆಡಿದೊಡೆಯನ ಒಡೆಯನ ಆಡುವೆ ಬೇಡಿದೊಡೆ. ಉಣ್ಣಾಕ ಅಲ್ಲೋ ತಾಯಿಗೆ ಉಣ್ಣಾಕ ನಿಮ್ಮ ಬಂದ ಅಲಕ ತಾಕಲ್ಲ ಹಾಕಿನಿ ಉಂಟು ಹಳಸೇದಲ್ಲ. ಹೆತ್ತ ತಾಯಿ ಮರಿಬ್ಯಾಡ ನೀನ ಎತ್ತ.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.